ನಮಸ್ಕಾರ ಎಲ್ಲರಿಗೂ. ನಮ್ಮ ಯೂಟ್ಯೂಬ್ ಚಾನಲ್ ಕಲಾತ್ಮಕ ಚಿತ್ರಣಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಭಾರತ ವಿಜ್ಞಾನಕ್ಕೆ ಎಷ್ಟು ಕೊಡುಗೆಗಳನ್ನು ಕೊಟ್ಟಿದೆ ಅಂತ ನಿಮಗೆ ಗೊತ್ತಾ? ಸೂಜಿಗಲ್ಲಿನಿಂದ ಉಪಗ್ರಹದವರೆಗೆ ಭಾರತದಲ್ಲಿ ಸಾವಿರಾರು ವರ್ಷಗಳಿಂದ ಅನೇಕ ಮಹತ್ವದ ವಿಜ್ಞಾನ ಆವಿಷ್ಕಾರಗಳು ನಡೆದಿವೆ. ಇಂದು ನಾವು ಭಾರತದ ಇತಿಹಾಸದಲ್ಲೇ ಅತಿ ದೊಡ್ಡ ವೈಜ್ಞಾನಿಕ ಆವಿಷ್ಕಾರಗಳು ಯಾವುವು ಮತ್ತು ಅವು ಹೇಗೆ ಇಂದಿನ ತಂತ್ರಜ್ಞಾನಕ್ಕೆ ಗಟ್ಟಿಯಾಗಿ ಅಡಿಪಾಯವಾಯಿತು, ಅವುಗಳಲ್ಲಿ ಆಯ್ದ ಕೆಲವು ಆವಿಷ್ಕಾರಗಳ ಕುರಿತು ಮಾತನಾಡೋಣ. ಪ್ರಾಚೀನ ಕಾಲದಿಂದ ಇಂದಿನವರೆಗೆ ಭಾರತೀಯ ಸಂಶೋಧಕರು ಮತ್ತು ಬುದ್ಧಿಜೀವಿಗಳು ಗಣಿತ, ಖಗೋಳಶಾಸ್ತ್ರ, ಔಷಧ, ತಂತ್ರಜ್ಞಾನ ಮತ್ತು ಆಟಗಳಿಗೆ ಹೆಚ್ಚಿನ ಕೊಡುಗೆಗಳನ್ನು ನೀಡಿದ್ದಾರೆ. ಹೆಸರೇ ಇಲ್ಲದಷ್ಟು ದೊಡ್ಡ ಆವಿಷ್ಕಾರವೊಂದೆಂದರೆ ಶೂನ್ಯ, ಸೊನ್ನೆ ಅಥವಾ ಝೀರೋ. ಇದು ಗಣಿತ ಜಗತ್ತಿಗೆ ಮಹಾನ್ ಕೊಡುಗೆ. ಇದು ಭಾರತೀಯ ಗಣಿತಜ್ಞ ಆರ್ಯಭಟರವರ ಕೊಡುಗೆ. ಅವರ ಅಧ್ಯಯನದಿಂದಲೇ ವಿಶ್ವದಲ್ಲಿ ಗಣಿತದ ಸಂಖ್ಯಾ ಪದ್ಧತಿಯು ರೂಪವಾಯಿತು. ಮತ್ತೊಬ್ಬ ಮಹಾನ್ ಗಣಿತಜ್ಞ ಬ್ರಹ್ಮಗುಪ್ತ ನಂತರ ಶೂನ್ಯದ ಬಳಕೆಗೆ ಒಂದು ಸ್ವರೂಪ ನೀಡಿದರು. ಇವತ್ತಿನ ಕಂಪ್ಯೂಟರ್ ಅಲ್ಗರಿಥಮ್, ಡಿಜಿಟಲ್ ಲೆಕ್ಕಾಚಾರ ಎಲ್ಲವೂ ಶೂನ್ಯವಿಲ್ಲದೆ ಅಸಾಧ್ಯ ಅಂತಾನೆ ಹೇಳ್ಬೋದು. ಆಯುರ್ವೇದವು 3000 ವರ್ಷಗಳ ಹಿಂದೆ ಭಾರತದಲ್ಲಿ ಹುಟ್ಟಿಕೊಂಡ ಸಾಂಪ್ರದಾಯಿಕ ಔಷಧ ಪದ್ಧತಿಯಾಗಿದೆ. ಸಸ್ಯೋಪಚಾರದಿಂದ ಶಸ್ತ್ರಚಿಕಿತ್ಸೆಗೂ ಭಾರತವು ಮುಂಚೆಯೇ ಪರಿಣಿತಿ ಪಡೆದಿತ್ತು. ಸುಶ್ರುತರು ಪುರಾತನ ಭಾರತದಲ್ಲಿ ಶಸ್ತ್ರಚಿಕಿತ್ಸೆಯ ಪಿತಾಮಹ. ಅವರು ಬರೆದ ಸುಶ್ರುತ ಸಂಹಿತೆಯಲ್ಲಿ 300ಕ್ಕೂ ಹೆಚ್ಚು ಶಸ್ತ್ರಚಿಕಿತ್ಸೆಯ ವಿಧಾನಗಳು, 120ಕ್ಕೂ ಹೆಚ್ಚು ಶಸ್ತ್ರೋಪಕರಣಗಳ ವಿವರಣೆಗಳಿವೆ. ಇದು ವಿಶ್ವದ ಮೊದಲ ಸರ್ಜರಿ ಟೆಕ್ಸ್ಟ್ ಬುಕ್ ಅಂತಲೇ ಪರಿಗಣಿಸಲಾಗಿದೆ. ಇನ್ನು ಖಗೋಳ ವಿಜ್ಞಾನದಲ್ಲೂ ಭಾರತದ ಕೊಡುಗೆ ಇದೆ. ಅದರಲ್ಲಿ ಆರ್ಯಭಟರು ಬರೆದ ಆರ್ಯಭಟಿಯಂ, ಭಾಸ್ಕರಾಚಾರ್ಯರ ಲೀಲಾವತಿ ಇವೆಲ್ಲವೂ ಜ್ಯೋತಿಷಶಾಸ್ತ್ರ ಮತ್ತು ಗಣಿತದ ಮಹಾನ್ ಸಾಧನೆಗಳಾಗಿವೆ. ಭಾಸ್ಕರಾಚಾರ್ಯರು ಗುರುತ್ವಾಕರ್ಷಣಾ ಶಕ್ತಿಯ ನಿಯಮವನ್ನು ನ್ಯೂಟನ್ಗಿಂತ ಬಹಳ ಹಿಂದೆಯೇ ವಿವರಿಸಿದ್ದಾರೆ. ಅವರು ತಮ್ಮ ಸಿದ್ಧಾಂತ ಶಿರೋಮಣಿ ಗ್ರಂಥದಲ್ಲಿ ಭೂಮಿಯು ಎಲ್ಲ ವಸ್ತುಗಳನ್ನು ತನ್ನತ್ತ ಆಕರ್ಷಿಸುತ್ತದೆ ಎಂದು ಹೇಳಿದ್ದಾರೆ. ಅಂದರೆ ಮೇಲಕ್ಕೆ ಎಸೆದ ವಸ್ತುವು ಭೂಮಿಯ ಕಡೆಗೆ ಬೀಳುತ್ತದೆ ಎಂದು ಅವರು ವಿವರಿಸಿದ್ದಾರೆ. ಅವರು ಕಾಲಗಣನೆ, ಗ್ರಹಗಳ ಮುನ್ಸೂಚನೆಗಳಲ್ಲಿ ಅದ್ಭುತ ಪ್ರಗತಿಯನ್ನ ಸಾಧಿಸಿದ್ದರು. ಇನ್ನು ಗುಪ್ತ ಸಾಮ್ರಾಜ್ಯದ ಸುಮಾರು 402ರಿಂದ 415 CE ಅವಧಿಯಲ್ಲಿ ನಿರ್ಮಿಸಲಾದ ದೆಹಲಿಯ ಕಬ್ಬಿಣದ ಕಂಬವು ಪ್ರಾಚೀನ ಭಾರತೀಯ ಲೋಹಶಾಸ್ತ್ರಕ್ಕೆ ಸಾಕ್ಷಿಯಾಗಿದೆ. ಈ ಕಂಬವು 1600 ವರ್ಷಗಳಿಗೂ ಹೆಚ್ಚು ಕಾಲ ತುಕ್ಕು ಹಿಡಿಯುವುದನ್ನು ತಡೆದುಕೊಳ್ಳುತ್ತಿದೆ. ಕಬ್ಬಿಣದ ಸಂಯೋಜನೆ ಮತ್ತು ಸಂಸ್ಕರಣೆಯಲ್ಲಿ ಮುಂದುವರಿದ ಜ್ಞಾನವನ್ನು ಇದು ಪ್ರದರ್ಶಿಸುತ್ತದೆ. ಇದು ಪ್ರಾಚೀನ ಭಾರತದ ಲೋಹ ಶುದ್ಧೀಕರಣ ತಂತ್ರಜ್ಞಾನಕ್ಕೆ ಸಾಕ್ಷಿ.
ವೈಜ್ಞಾನಿಕ ಚರಿತ್ರೆಗಳಲ್ಲಿ ಇಂದಿನ ನಮ್ಮ ISRO ಮಹತ್ವದ ಸ್ಥಾನದಲ್ಲಿದೆ. ಚಂದ್ರಯಾನ, ಮಂಗಳಯಾನ, ನಾವೀನ್ಯತೆಗಳು ಇವೆಲ್ಲ ಭಾರತೀಯ ವಿಜ್ಞಾನಿಗಳ ಹುಮ್ಮಸ್ಸಿನ ಫಲವಾಗಿದೆ. ಡಾಕ್ಟರ್ APJ Abdul Kalam ಭಾರತದ ಕ್ಷಿಪಣಿ ತಂತ್ರಜ್ಞಾನದ ಶಿಲ್ಪಿ. ಅವರು ವಿಜ್ಞಾನ ಮತ್ತು ಮೌಲ್ಯಗಳ ಸಂಯೋಜನೆಯ ಜೀವಂತ ಉದಾಹರಣೆಯಾಗಿದ್ದಾರೆ. DRDO, BARC, HAL ಮುಂತಾದ ಸಂಸ್ಥೆಗಳ ಪ್ರಯತ್ನಗಳಿಂದ ಭಾರತವು ವಿಶ್ವದ ವೈಜ್ಞಾನಿಕ ನಕ್ಷೆಗಳಲ್ಲಿ ಪ್ರಬಲ ರಾಷ್ಟ್ರವಾಗಿದೆ. ಇನ್ನು ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ದಶಮಾಂಶ ವ್ಯವಸ್ಥೆ, ಚದುರಂಗದ ಆಟ, ಹಾವು ಏಣಿಯಾಟ, ಮೊದಲ ವಿಶ್ವವಿದ್ಯಾಲಯ, ಶಾಂಪೂ ತಯಾರಿಕೆ, ಫೈಬರ್ ಆಪ್ಟಿಕ್ಸ್ ಕ್ರಾಂತಿ, ಹೀಗೆ ಹತ್ತು ಹಲವು ಆವಿಷ್ಕಾರಗಳನ್ನು ಮಾಡಿದ ಹಿರಿಮೆ ಭಾರತದ್ದಾಗಿದೆ. ಭಾರತವು ಕೇವಲ ಐತಿಹಾಸಿಕ ವೀರರ ದೇಶ ಮಾತ್ರವಲ್ಲ, ಇದು ವಿಜ್ಞಾನಿಗಳ ದೇಶವೂ ಹೌದು. ಪ್ರಾಚೀನ ಶೂನ್ಯ ಪರಿಕಲ್ಪನೆಯಿಂದ ಭೌತಶಾಸ್ತ್ರ ಮತ್ತು ದೂರ ಸಂಪರ್ಕದಲ್ಲಿನ ಆಧುನಿಕ ಪ್ರಗತಿಯವರೆಗೆ ಭಾರತೀಯ ಸಂಶೋಧಕರು ಮತ್ತು ವಿದ್ವಾಂಸರು ಮಾನವ ಪ್ರಗತಿಗೆ ನಿರಂತರವಾಗಿ ಕೊಡುಗೆ ನೀಡಿದ್ದಾರೆ. ಈ ಸಾಧನೆಗಳನ್ನು ಗುರುತಿಸುವುದು ಭಾರತದ ಶ್ರೀಮಂತ ಬೌದ್ಧಿಕ ಪರಂಪರೆಯನ್ನು ಎತ್ತಿ ತೋರಿಸುವುದಲ್ಲದೆ ಭವಿಷ್ಯದ ಪೀಳಿಗೆಗಳು ಅನ್ವೇಷಿಸಲು ಮತ್ತು ಆವಿಷ್ಕಾರ ಮಾಡುವುದನ್ನು ಮುಂದುವರಿಸಲು ಪ್ರೇರೇಪಿಸುತ್ತದೆ. ಈ ಸತ್ಯವನ್ನು ನಾವು ಮಕ್ಕಳಿಗೂ ಯುವ ಜನತೆಗೂ ತಿಳಿಸಬೇಕು. ನಮ್ಮ ವಿಜ್ಞಾನ ನಮ್ಮ ಹೆಮ್ಮೆ, ಇದನ್ನು ಎಲ್ಲರ ಮನದೊಳಗೂ ಬಿತ್ತಬೇಕು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಲವು ಉಪಯುಕ್ತ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರುತ್ತೇವೆ. ಅಲ್ಲಿಯವರೆಗೂ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ. ಧನ್ಯವಾದಗಳು.